ಒಂದು ಆರೋಗ್ಯಕರವಾದಂಥ ಹಾಲನ್ನು ಮಾಡೋದನ್ನು ನೋಡೋಣ ಇವತ್ತು. ಸಿಂಪಲ್ಲಾಗಿ ನಾವು ರಾಗಿಯಿಂದ ರಾಗಿ ಹಾಲನ್ನು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ತುಂಬ ಆರೋಗ್ಯಕರ. ಈ ಬೇಸಿಗೆನಲ್ಲಿ ದೇಹವನ್ನು ತಂಪು ಮಾಡ್ಕೊಳ್ಳೋದಕ್ಕೆ ಯಾರು ತುಂಬ ಹೊರಗಡೆ ಆಚೆ ಎಲ್ಲ ಓಡಾಡ್ತಾರೆ, ಬಾಡಿ ಉಷ್ಣತೆ ಜಾಸ್ತಿ ಆಗುತ್ತೆ ಅಂಥವ್ರು ಹೀಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಥರ ಹಾಲನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಮಕ್ಕಳು ದೊಡ್ಡವರು ಎಲ್ಲರೂ ಕುಡಿಬೋದು. ಹಾಗಿದ್ರೆ ಬನ್ನಿ ಈ ಹಾಲು ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ. ಮೊದಲಿಗೆ ಒಂದು ಐವತ್ತು ಗ್ರಾಮ್ ಆಗುವಷ್ಟು ನಾನು ರಾಗಿನ ತೊಗೊಂಡಿದ್ದೀನಿ. ಚೆನ್ನಾಗಿ ಕ್ಲೀನಾಗಿರೋವಂಥ ರಾಗಿ, ಸ್ವಲ್ಪನೂ ಕಲ್ಲು ಮಣ್ಣು ಆ ಥರದ್ದೇನು ಇರಬಾರ್ದು. ಕ್ಲೀನ್ ಮಾಡ್ಕೊಂಡಿರೋವಂಥ ರಾಗಿನ ತೊಗೊಂಡು ಇದನ್ನು ಒಂದು ನಾಲ್ಕರಿಂದ ಐದು ಸಲ ಮೊದಲಿಗೆ ರಾಗಿ ಚೆನ್ನಾಗಿ ತೊಳ್ಕೊಳ್ಬೇಕಾಗತ್ತೆ. ರಾಗಿನಲ್ಲಿ ಮೇಲ್ಗಡೆ ಒಟ್ಟಿರುತ್ತಲ್ವ, ಆ ಒಟ್ಟೆಲ್ಲ ಹೋಗೋ ಹಾಗೆ ಚೆನ್ನಾಗಿ ಉಜ್ಜಿ ತೊಳೆದ್ರೆ ಆ ರಾಗಿ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನನಗಿಷ್ಟು ರಾಗಿಯಿಂದ ಒಂದು ಐವತ್ತು ಗ್ರಾಮ್ ರಾಗಿ ತೊಗೊಂಡಿದ್ದೀನಲ್ವ, ಇಷ್ಟು ರಾಗಿಯಿಂದ ಒಂದು ನಾಲ್ಕರಿಂದ ಐದು ಲೋಟ ಆಗುವಷ್ಟು ಹಾಲು ಸಿಕ್ಕಿದೆ. ಇವಾಗ ಈ ಥರ ಎಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ರಾಗಿನ ಮೇಲ್ಗಡೆ ನೀರನ್ನೆಲ್ಲ ಚೆಲ್ಬಿಟ್ಟು ರಾಗಿನ ರೆಡಿ ಮಾಡ್ಕೊಳ್ಬೇಕು. ಇದನ್ನಿವಾಗ ಒಂದು ಆರು ಗಂಟೆಗಳ ಕಾಲ ನೆನೆಯೋದಕ್ಕೆ ಬಿಡಬೇಕಾಗತ್ತೆ. ನಾನು ರಾತ್ರಿ ಊಟ ಆದಮೇಲೆ ನೆನೆಸಿದ್ದೀನಿ. ಇದನ್ನು ಬೆಳಗ್ಗೆ ಒಂದು ಎಂಟು ಗಂಟೆಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಒಂದು ಎಂಟು ಗಂಟೆಗೆ ಓಪನ್ ಮಾಡಿದಾಗ ಈ ಥರ ಬಂದಿದೆ. ನೀರೆಲ್ಲ ಮೇಲ್ಗಡೆ ನೊರೆ ಥರ ಬಂದಿದೆ ನೋಡಿ. ಬೇಸಿಗೆ ಆಗಿರೋದ್ರಿಂದ ತುಂಬ ಚೆನ್ನಾಗಿ ರಾಗಿ ನೆಂದಿದೆ. ಇವಾಗ ಮೇಲ್ಗಡೆ ನೀರನ್ನೆಲ್ಲ ಚೆಲ್ಬಿಟ್ಟು ಇದೊಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ತುಂಬ ನೈಸಾಗಿ ರುಬ್ಬಬೇಕು ಅಂತ ಏನಿಲ್ಲ, ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಆ ಮೇಲ್ಗಡೆ ಒಟ್ಟೆಲ್ಲ ಪೌಡ್ರ್ ಆಗಬಾರ್ದು, ಜಸ್ಟ್ ಒಳಗಡೆ ಹಿಟ್ಟು ಮಾತ್ರ ನಮಗೆ ಸಿಗಬೇಕು. ಒಂದು ದೋಸೆ ಹಿಟ್ಟಿನ ಹದಕ್ಕೆ ರುಬ್ಕೊಂಡ್ರೆ ಆ ಥರ ಬರೀ ಹಾಲು ಮಾತ್ರ, ವೈಟ್ ಪೋರ್ಷನ್ ಮಾತ್ರ ನಾವು ತೆಕ್ಕೊಳ್ಬೋದು ನೋಡಿ. ಈ ಥರ ಹಾಲನ್ನು ರುಬ್ಬಿ ರೆಡಿ ಮಾಡ್ಕೊಂಡಿದ್ದೀನಿ ರಾಗಿನೆಲ್ಲ. ಇವಾಗ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಬೇಕಾಗತ್ತೆ. ಒಂದು ಜ್ಯೂಸರ್ ಫಿಲ್ಟ್ರ್ ಬರುತ್ತಲ್ಲ, ಡಬಲ್ ಲೇಯರ್ದು ಜಾಲರಿ, ಆ ಥರದ್ದನ್ನು ತೊಗೊಳ್ಳಿ. ಅದಿಲ್ಲ ಅಂತಂದರೆ ಈ ಥರ ಕಾಟನ್ ಬಟ್ಟೆನ ತೊಗೊಂಡು ಅದರಲ್ಲಿ ನೀವು ಸೀವ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಮಾಡಿಕೊಂಡ್ರೆ ಬೇಗ ಕಾಟನ್ ಬಟ್ಟೆನಲ್ಲಿ ಚೆನ್ನಾಗಿ ಎಳೆಯುತ್ತೆ. ತೆಳುವಾಗಿರೋಂಥ ಕಾಟನ್ ಬಟ್ಟೆ ತೊಗೊಂಡ್ರೆ. ಮೊದಲಿಗೆ ಒಂದು ಕಪ್ ಆಗುವಷ್ಟು ಗಟ್ಟಿ ಹಾಲನ್ನು ತೊಗೊಂಡು ಆಮೇಲೆ ನೂ ಒಂದು ಮೂರು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ರಾಗಿನಲ್ಲಿರುವಂಥ ಹಾಲಿನ ಅಂಶ ಎಲ್ಲ ಪೂರ್ತಿ ತೆಕ್ಕೊಳ್ಬೇಕು. ಸ್ವಲ್ಪನೂ ಹಿಟ್ಟಿನ ಅಂಶ ಬಿಡಬಾರ್ದು. ತೆಳುವು ಹಾಲನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನಾನು ಉಳಿದಿರೋ ಅಂಥ ಹಿಟ್ಟನ್ನು ಮತ್ತೆ ಒಂದೊಂದು ಸಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಇನ್ನೊಂದು ಸಲ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಎಲ್ಲ ಹಾಲನ್ನು ತೆಕ್ಕೊಳ್ತಾ ಇದ್ದೀನಿ. ಕೊನೆಯಲ್ಲಿ ಈ ಥರ ನೀರು ಹಾಲು ಏನು ಬರುತ್ತಲ್ಲ ಎಲ್ಲ ಪೂರ್ತಿ ತೆಕ್ಕೊಂಡು ಬಿಡಬೇಕು ನೋಡಿ. ನನಗಿಲ್ಲಿ ಸುಮಾರು ಒಂದು ಮುಕ್ಕಾಲು ಲೀಟ್ರಿಂದ ಒಂದು ಲೀಟ್ರು ಅಷ್ಟು ಹಾಲು ಸಿಕ್ಕಿದೆ ನನಗಿಲ್ಲಿ. ರಾಗಿನಲ್ಲೂ ಅಷ್ಟೇ, ಸ್ವಲ್ಪನೂ ಹಿಟ್ಟಿನ ಅಂಶ ಆಗಿರ್ಬೋದು, ಹಾಲಿನ ಅಂಶ ಆಗಿರ್ಬೋದು ಇಲ್ಲ, ಅದು ಮೇಲ್ಗಡೆ ಒಟ್ಟು ಇರುತ್ತಲ್ವ ರಾಗಿ ಒಟ್ಟು, ಅದು ಮಾತ್ರ ಉಳ್ಕೊಂಡಿದೆ.
ಈ ಥರ ಹಾಲನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾದಮೇಲೆ ನಾವು ಇದನ್ನು ಕುದಿಸ್ಕೊಳ್ಬೇಕಾಗತ್ತೆ. ಒಂದು ಬಾಣಲೆ ತೊಗೊಂಡು ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದೆರಡು ಏಲಕ್ಕಿ ಮತ್ತು ಒಂದೆರಡು ಲವಂಗ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಹಾಲನ್ನು ಹಾಕ್ಕೊಂಡು ಕುದಿಸ್ಕೊಳ್ಳೋಣ. ತುಂಬ ತೆಳುವಾಗಿ ತೊಗೊಂಡಿರಬೇಕು ಹಾಲನ್ನು. ಗಟ್ಟಿಯಾಗಿ ನೀವೇನಾದರೂ ಹಾಲು ತೊಗೊಂಡ್ರೆ ಹಾಕಿದ ತಕ್ಷಣವೇ ಅದು ಗಟ್ಟಿಯಾಗಿಬಿಡುತ್ತೆ, ಬೇಯೋದಕ್ಕೆ ಮುಂಚೆಯೇ ಗಟ್ಟಿಯಾಗುತ್ತೆ. ಸೊ ಹಾಗಾಗಿ ತೆಳುವಾಗಿ ಹಾಲನ್ನು ತೊಗೊಂಡಿದ್ರೆ ಹಾಲು ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರ ತಿರುಗಿಸ್ಕೊಳ್ತಾ ಇರಬೇಕು, ಕೈ ಬಿಡ್ದಾಗೆ ಗಂಟಾಗುತ್ತೆ. ನಾನೊಂದು ತರ್ಟಿ ಸೆಕೆಂಡ್ ಈ ಥರ ತಿರುಗಿಸಿದ್ದೀನಿ ನೋಡಿ, ಆಗಲೇ ಹಾಲು ಸ್ವಲ್ಪ ಗಟ್ಟಿ ಅನ್ನಿಸ್ತಾ ಇದೆ. ಈ ಟೈಮ್ನಲ್ಲಿ ಇದಕ್ಕೆ ಬೆಲ್ಲ ಸೇರಿಸ್ಕೊಂಡು ಬಿಡಬೇಕು. ರಾಗಿನ ಒಂದು ನೂರು ಗ್ರಾ ಐವತ್ತು ಗ್ರಾಮಷ್ಟು ರಾಗಿ ತೊಗೊಂಡಿದ್ರೆ ಅದು ಅರ್ಧದಷ್ಟು ಬೆಲ್ಲನ ತೊಗೊಳ್ಬೇಕಾಗತ್ತೆ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲ ರಾಗಿಯಷ್ಟು ಅದರಲ್ಲಿ ಅರ್ಧದಷ್ಟನ್ನು ತೊಗೊಂಡಿದ್ದೀನಿ. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ ನೋಡಿ. ಕರಗಿ ಒಂದು ನಿಮಿಷ ಈ ಥರ ಕುದಿಸಿದ್ರೆ ಹಾಲೆಲ್ಲ ಬೆಲ್ಲದ ಜೊತೆಗೆ ಬೆಂದಿರುತ್ತೆ. ನೋಡಿ, ಬೆಲ್ಲ ಎಲ್ಲ ಬೆಂದು ಹಾಲೆಲ್ಲ ಬೆಂದು ಈ ಥರ ಗಟ್ಟಿಯಾಗಿದೆ. ಇವಾಗ ಇದನ್ನು ಆಫ್ ಮಾಡ್ಕೊಂಡಿದ್ದೀನಿ ನಾನು. ಒಂದು ನಿಮಿಷ ಕುದಿಸ್ಕೊಳ್ಬೇಕು ಅಷ್ಟೇ. ಬೆಲ್ಲ ಹಾಕಿದ ಮೇಲೆ ಈ ಥರ ಗಟ್ಟಿ ಆಗಿಬಿಡುತ್ತೆ. ಇವಾಗ ಇದಕ್ಕೆ ಕೊನೆಯಲ್ಲಿ ಹಾಲಿನ ಕನ್ಸಿಸ್ಟೆನ್ಸಿಗೆ ಬರೋಕ್ಕೋಸ್ಕರ ಇದಕ್ಕೆ ಒಂದು ಲೋಟ ಆಗುವಷ್ಟು ನಾನು ಬಿಸಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಈ ಥರ ನೀವು ಬಿಸಿನೀರನ್ನು ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡು ಲೋಟಕ್ಕೆ ಸರ್ವ್ ಮಾಡ್ಕೊಳ್ಬೋದು. ನಾನು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿರೋದ್ರಿಂದ ಸ್ವೀಟ್ ಕಡಿಮೆ ಇರುತ್ತೆ. ಸೊ ಹಾಗಾಗಿ ಒಂದೆರಡು ಚಮಚ ಆಗುವಷ್ಟು ಸಕ್ಕರೆ ಸೇರಿಸ್ಕೊಂಡಿದ್ದೀನಿ. ಕೊನೆಯಲ್ಲಿ ಸ್ವಲ್ಪ ಬಿಸಿನೀರು ಕೂಡ ಆ್ಯಡ್ ಮಾಡಿದ್ನಲ್ವ, ಸೊ ಹಾಗಾಗಿ ನೀವಿಲ್ಲಿ ಸ್ವೀಟ್ ಹಾಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂತ ಅನ್ನೋ ಹಾಗಿದ್ರೆ ಉಪ್ಪು ಮತ್ತು ಜೀರಿಗೆ ಪೌಡರ್ನ ಆ್ಯಡ್ ಮಾಡ್ಕೊಳ್ಬೋದು. ಬೆಲ್ಲ ಬದಲಿಗೆ ಒಂದು ಚಮಚ ಜೀರಿಗೆ ಪೌಡರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ರೆ ಅದು ಕೂಡ ಕುಡಿಯೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಇದು ಸ್ವಲ್ಪ ಆರಿದ ಮೇಲೆ ಲೋಟಕ್ಕೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗಿನ ತಿಂಡಿ ಟೈಮ್ಗೆ ನಾವು ಇದನ್ನು ಕುಡಿಬೋದು. ತುಂಬ ಆರೋಗ್ಯಕರ, ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಥರ ಮಾಡಿಕೊಡೋದ್ರಿಂದ. ವಾರದಲ್ಲಿ ಒಂದೆರಡು ಸಲ ಈ ಹಾಲನ್ನು ಕುಡಿಯೋದ್ರಿಂದ ದೇಹ, ನಮ್ಮ ದೇಹದಲ್ಲಿ ಈ ಬೇಸಿಗೆ ಟೈಮ್ನಲ್ಲಂತೂ ತುಂಬ ಹೀಟ್ ಅನಿಸುತ್ತೆ, ಅಂಥವರು ಈ ಥರ ಹಾಲನ್ನು ಕುಡಿಯೋದ್ರಿಂದ ದೇಹನ ತಂಪಾಗಿ ಇಟ್ಕೊಳ್ಬೋದು. ನೋಡಿ, ಆರೋಗ್ಯಕರವಾದಂಥ ರಾಗಿ ಹಾಲು ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್.